ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್, ನಮಸ್ತೆ.
ನಮಸ್ತೆ, ಇದೊಂದು ಓಮಿನಿ ಕಳಿಸ್ಕೊಟ್ಟಿದ್ರಲ್ಲ? ಹಲೋ.
ಓಮಿನಿ 2015ರದ್ದು, ಸಿಂಗಲ್ ಓನರ್, ಪೆಟ್ರೋಲ್ ಅದು.
15 ಮಾಡಲು, ಸಿಂಗಲ್ ಓನರಾ?
15 ಮಾಡಲ್, ಸಿಂಗಲ್ ಓನರು, 8 ಸೀಟ್ರು, ನಾಲ್ಕು ಟೈರ್ ಹೊಸದಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಏನು ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು 1 ಲಕ್ಷ ಚಿಲ್ಲರೆ ಸರ್ ಅದು. 1 ಲಕ್ಷನೂ ಇಲ್ಲ, ಅದು 80,000ನೇ.
ಹ್ಞೂ ಹ್ಞೂ ಹ್ಞೂ
ಅದು ಓನ್ ಯೂಸ್ ವೆಹಿಕಲ್ ಅದು. 80,000 ಏನೋ ಓಡಿದ್ದಾರೆ.
ಟೈರ್ ಎಲ್ಲ ಹೊಸ್ದಾಗ್ಸಿದ್ರಾ?
ಟೈರ್ ನಾಲ್ಕು ಹೊಸದಿದೆ.
ನಾಲ್ಕು ಹೊಸ್ತೈತೆ. ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಬೈದ್ರೆ ಹಾಂ.
ಮೈಲೇಜ್ ಎಷ್ಟು ಬರುತ್ತೆ ಗಾಡಿ ಇದು?
ಸರ್, ಮೈಲೇಜು ಗೊತ್ತಿಲ್ಲ ಸರ್.
LPG?
ಅದು ನನ್ನ ಗ್ಯಾರೇಜ್ ಕಸ್ಟಮರ್ ಅವರು.
ಹಾಂ ಹಾಂ
ಅವ್ರ ನಂಬರ್ ಕೊಡ್ತೀನಿ, ಅವ್ರದ್ದೇ ಅಪ್ಲೋಡ್ ಮಾಡಿಬಿಡಿ.
LPG ಏನಾದ್ರು ಫಿಟ್ಟಿಂಗ್ ಇದೆಯಾ, ಓನ್ಲಿ ಪೆಟ್ರೋಲ್ ಇದೆಯಾ?
ಸರ್, ಇಲ್ಲ ಇಲ್ಲ, ಪ್ಯೂರ್ ಪೆಟ್ರೋಲೇ ಇದೆ.
ಪ್ಯೂರ್ ಪೆಟ್ರೋಲ್ ಐತೆ.
ಅವ್ರು ಯೂಸೇ ಮಾಡಿಲ್ಲ ಸರ್. 60,000ನ 70,000ನ ಇದೆ. ಇಂಜಿನ್ ಕಂಡೀಷನ್ ತುಂಬ ಚೆನ್ನಾಗಿತ್ತು.
ಹಾಂ ಹಾಂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಅಲ್ಲ ಗಾಡಿಗೆ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗು ಇಲ್ಲ, ಸಿಸ್ಟಮ್ ಒಂದು ಇರ್ಬೇಕು.
ಏನು ಮಾಡ್ಸಿಲ್ಲ, ಸಿಸ್ಟಮ್ ಒಂದೈತೆ.
ಹೌದು.
5 ಸೀಟ್ರ್, 8 ಸೀಟ್ರ ಗಾಡಿ?
ಸರ್, 8 ಸೀಟ್ರು.
8 ಸೀಟ್ರ್ ಗಾಡಿ.
ಹ್ಞೂ.
ಇದು ಗಾಡಿಯಲ್ಲಿ ಬರುತ್ತೆ ಲೊಕೇಶನ್?
ಸರ್, ಲೊಕೇಶನ್ ಶಿವಮೊಗ್ಗ ಬರುತ್ತೆ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಜಾಸ್ತಿ ಹೇಳಿ ಕಮ್ಮಿ ಮಾಡಲ್ಲ.
ಹಾಂ.
ಒಂದು 2,10,000 ಬಂದರೆ ಕೊಡ್ತಾರೆ ಅವರು.
2.10?
ಗಾಡಿ ಹೇಗಿದೆ ಹಾಗೆ, ಹೌದು, CC ಕೊಡ್ತಾರೆ.
2.10 ಫೈನಲ್ ಇದು ಗಾಡಿ ರೇಟು?
ಫೈನಲ್ 2.10 ಕೊಡ್ತಾರೆ.
ಫೈನಲ್ 2.10 ಕೊಡ್ತೀರಾ?
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 2.10ಗೆ ಗಾಡಿ ಕೊಡಿ.
ಓಕೆ.
Thank you.